ನಿಮ್ಮ ಮೊದಲನೆಯ ಪ್ರಶ್ನೆ, ನಾಯಿ ಯಾವ ಬಣ್ಣವನ್ನು ನೋಡಿ ಕೋಪಗೊಳ್ಳುತ್ತದೆ? ಎ ಕೆಂಪು ಬಣ್ಣ, ಬಿ ನೀಲಿ ಬಣ್ಣ, ಸಿ ಕಪ್ಪು ಬಣ್ಣ, ಡಿ ಹಳದಿ ಬಣ್ಣ. ನಿಮ್ಮ ಸರಿಯಾದ ಉತ್ತರ ಎ ಕೆಂಪು ಬಣ್ಣ. ನಿಮ್ಮ ಎರಡನೆಯ ಪ್ರಶ್ನೆ, ಪಪ್ಪಾಯಿ ಹಣ್ಣಿನ ಆವಿಷ್ಕಾರ ಮೊದಲು ಯಾವ ದೇಶದಲ್ಲಿ ಆಯಿತು? A Bharat, B China, C Mexico, D Japan. ನಿಮ್ಮ ಸರಿಯಾದ ಉತ್ತರ ಸಿ ಮೆಕ್ಸಿಕೋ. ನಿಮ್ಮ ಮೂರನೆಯ ಪ್ರಶ್ನೆ, ಬಂಗಾರದ ರೂಪಾಯಿಗಳು ಯಾವ ದೇಶದಲ್ಲಿ ಚಲಾವಣೆಯಲ್ಲಿವೆ? A Bharat, B France, C Sri Lanka, D Saudi Arabia. ನಿಮ್ಮ ಸರಿಯಾದ ಉತ್ತರ ಡಿ ಸೌದಿ ಅರೇಬಿಯಾ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಯಾವ ದೇಶದಲ್ಲಿ ರಾಷ್ಟ್ರೀಯ ಚಿಹ್ನೆ ಕಂಗಾರು ಆಗಿದೆ? A Nepal, B China, C Australia, D Pakistan. ನಿಮ್ಮ ಸರಿಯಾದ ಉತ್ತರ ಸಿ ಆಸ್ಟ್ರೇಲಿಯಾ. ನಿಮ್ಮ ಐದನೆಯ ಪ್ರಶ್ನೆ, ಯಾವ ಜೀವಿ ಇದೆ ತನ್ನ ನೆನಪನ್ನು ಒಂದು ಸೆಕೆಂಡ್ಗೂ ಕಡಿಮೆ ಸಮಯದಲ್ಲಿ ಮರೆತು ಬಿಡುತ್ತದೆ? ಎ ಮೀನು, ಬಿ ಕೋತಿ, ಸಿ ನಾಯಿ, ಡಿ ಇಲಿ. ನಿಮ್ಮ ಸರಿಯಾದ ಉತ್ತರ ಎ ಮೀನು. ನಿಮ್ಮ ಆರನೆಯ ಪ್ರಶ್ನೆ, ಮಂಗಳ ಗ್ರಹದ ಇನ್ನೊಂದು ಹೆಸರೇನು? ಎ ನೀಲಿ ಗ್ರಹ, ಬಿ ಕೆಂಪು ಗ್ರಹ, ಸಿ ಹಸಿರು ಗ್ರಹ, ಡಿ ಹಳದಿ ಗ್ರಹ. ನಿಮ್ಮ ಸರಿಯಾದ ಉತ್ತರ ಬಿ ಕೆಂಪು ಗ್ರಹ. ನಿಮ್ಮ ಏಳನೆಯ ಪ್ರಶ್ನೆ, ಮನೆಯಲ್ಲಿ ಯಾವ ಗಿಡವನ್ನು ನೆಟ್ಟರೆ ಸೊಳ್ಳೆಗಳು ಕಡಿಮೆ ಬರುತ್ತವೆ? ಎ ತುಳಸಿ ಗಿಡ, ಬಿ ಪುದೀನ ಗಿಡ, ಸಿ ಗುಲಾಬಿ ಗಿಡ, ಡಿ ಬೇವಿನ ಗಿಡ. ನಿಮ್ಮ ಸರಿಯಾದ ಉತ್ತರ ಬಿ ಪುದೀನ ಗಿಡ. ನಿಮ್ಮ ಎಂಟನೆಯ ಪ್ರಶ್ನೆ, ವಿಶ್ವದಲ್ಲಿ ಅತ್ಯಂತ ಹೆಚ್ಚು ವೈದ್ಯರು ಯಾವ ದೇಶದಲ್ಲಿದ್ದಾರೆ? A Russia, B Bharat, C Canada, D America. ನಿಮ್ಮ ಸರಿಯಾದ ಉತ್ತರ ಬಿ ಭಾರತ. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಬಣ್ಣ ಯಾವುದು? ಎ ಕೆಂಪು ಬಣ್ಣ, ಬಿ ನೀಲಿ ಬಣ್ಣ, ಸಿ ಕೇಸರಿ ಬಣ್ಣ, ಡಿ ಬಿಳಿ ಬಣ್ಣ. ನಿಮ್ಮ ಸರಿಯಾದ ಉತ್ತರ ಸಿ ಕೇಸರಿ. ಈ ಪ್ರಶ್ನೆ ನಿಮಗಾಗಿ, ಅತ್ಯಂತ ಹೆಚ್ಚು ಕ್ರಿಕೆಟ್ ವಿಶ್ವಕಪ್ ಗೆದ್ದ ದೇಶ ಯಾವುದು? A Bharat, B England, C West Indies, D Australia.
ಈ ಪ್ರಶ್ನೆಯ ಉತ್ತರವನ್ನು ಎಲ್ಲರೂ ಕಾಮೆಂಟ್ನಲ್ಲಿ ತಿಳಿಸಿ. ಹಾಗೆಯೇ ಈ ಪ್ರಶ್ನೆಗಳು ನಿಮಗೆ ಇಷ್ಟವಾದರೆ ತಪ್ಪದೆ ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ. ಧನ್ಯವಾದಗಳು.